ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನದ ಒಳಗಡೆ ಹೋಗುವಾಗ ಮುಖ್ಯದ್ವಾರದ ಎಡಭಾಗದಲ್ಲಿ ದೊಡ್ಡ ಗಾತ್ರದ ಅವಿಗೆಯನ್ನು ನೋಡಿ ನಮಗೆ ಅಚ್ಚರಿಯಾಯಿತು. ಅಲ್ಲಿಯೇ ಇದ್ದ ಸ್ಥಳೀಯ ಯುವಕರನ್ನು ಅವಿಗೆಯ ಮಾಹಿತಿ ಕೇಳಿದಾಗ ಅವರು ಅದರ ಬಗ್ಗೆ ವಿಶೇಷವಾಗಿ ಅದರ ಬಗ್ಗೆ ಮಾಹಿತಿಯನ್ನ ಕೊಟ್ಟರು.
ಅಣ್ಣಾರೇ, ಇವು ಏನ್ರಿ?
ಇವು ಮೈಲಾರಲಿಂಗಪ್ಪ ಯೂಸ್ ಮಾಡುವಂಥ ಆವುಗಿ ಅಂತಂತೀವಿ ನಾವು.
ಹ್ಮ್. ಅವುಗೆ ಅಂದ್ರ?
ಆವುಗಿ ಅಂತಂದ್ರೆ ಈ ನಾವು ಹಾಕ್ಯಂತವಲ್ಲ ಪಾದರಾಕ್ಷಿ ಅಂತಂದೇಳಿ, ಈ ಪಾದರಾಕ್ಷಿಗಳನ್ನು ಈ ಪಾದರಾಕ್ಷಿ ಇಲ್ಲಿ ಯಾಕದವ ಅಂತಂದು ಅಂದ್ರೆ ಇವು ಮೈಲಾರಲಿಂಗಪ್ಪ ಸಂಚಾರ ಮಾಡಲಿಕ್ಕೆ ಯೂಸ್ ಮಾಡುವಂಥ ಪ ಅವುಗಿ ಅಂತ ನಾವು ಪಾದರಕ್ಷೆ ಅನ್ನಂಗಿಲ್ಲ, ಆವುಗಿ ಅಂತಂದು.
ಹಾಂ. ಹ್ಮ್. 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 ಹ್ಮ್.
ಇದೇ ಇಲ್ಲಿ ನೋಡ್ರಿ, ಈ ಮೈಲಾರಲಿಂಗಪ್ಪನ ಆವುಗಿ ಎಷ್ಟು ಸವದವ, ಎಷ್ಟು ಹಾಳಾಗ್ಯಾವ ಅನ್ನಾಕ.
ಹ್ಮ್. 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 ಹ್ಮ್.
ಇವು ಯಾವ ರೀತಿಯಲ್ಲಿ ಇಟ್ಟಂಥ ಆವುಗಿ ಯಾವ ರೀತಿಯಲ್ಲಿ ಹಾಳಾಗ್ಯಾವ ಅಂದ್ರೆ ಮೈಲಾರಲಿಂಗಪ್ಪ ದೇಶ ಸಂಚಾರ ಮಾಡಲಿಕ್ಕೆ ಯೂಸ್ ಮಾಡುವಂಥ ಆವುಗಿ ಇವು.
ಹ್ಮ್. ಹ್ಮ್. ಹ್ಮ್.
ಹೌದಾ? ಆವುಗಿ ಅಂದ್ರೆ ಗೊತ್ತಲ್ಲ, ಪಾದರಕ್ಷೆ ಇದ್ದು.
ಹ್ಮ್.
ಹೌದಾ? ಈ ಆವುಗಿಯನ್ನು ಹಾಕ್ಕೊಂಡು ಮೈಲಾರಲಿಂಗಪ್ಪ ಅಡ್ಡಾಡ್ಕೊಂಡು ಅಂದ್ರೆ ದೇಶ ಸಂಚಾರ ಮಾಡಿ ಭಕ್ತರಲ್ಲಿ ಭಕ್ತರ ಕಷ್ಟಗಳಿಗೆ ಪರಿಹಾರ ಮಾಡಲಿಕ್ಕೋಸ್ಕರ ಹೋಗ್ತಾ ಇರ್ತಾನೆ ಮೈಲಾರಲಿಂಗಪ್ಪ.
ಕಿವಿಗೊಡ್ತಾನ. ಹ್ಮ್.
ಇವನ್ನ ಯೂಸ್ ಮಾಡ್ತಾನೆ ಇರ್ತಾನೆ.
ಹ್ಮ್.
ಹೌದಾ?
ಇವನ್ನ ಯಾವಾಗ ಇಡ ಇಡಲಾಗೈತ್ರಿ ಇಲ್ಲಿ?
ಇವು ನಮಗೆ ಗೊತ್ತಿರಂಗೆ, ಈಗ ನನಗೆ ಗೊತ್ತಿರಂಗೆ ನಲವತ್ತೈದು ವರ್ಷ ಆಯಿತು.
ಹಾಂ.
ಹೌದಾ? ಅಂದ್ರೆ ಚೇಂಜ್ ಮಾಡ್ಕೊಂತಾರಂತಾನ. ಯಾವಾಗ ಯಾವಾಗ ಮೈಲಾರಲಿಂಗಪ್ಪನ ಆವಿಗೆ ಹಾಳಾದವೋ ನಾವು ಹೆಂಗೆ ಯೂಸ್ ಮಾಡಿ ಮೇಲೆ ಒಗಿತೇವೋ ಹಂಗೆ ಮೈಲಾರಲಿಂಗಪ್ಪನ ಆವಿಗೆ ಹಾಳಾದ್ಮೇಲೆ ಹಾಳಾದ್ಮೇಲೆ ಈ ಆವಿಗೆಯನ್ನು ತಗೊಂಡು ನದಿಗೆ ಬಿಡ್ತೇವೆ.
ಹ್ಮ್. ಹ್ಮ್. ಹಾಂ. ಹ್ಮ್. ಹ್ಮ್.
ಈ ಇವನ್ನ ಹಾಂ ಹೋರಿವು
ಹೋರಿ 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 ಚರ್ಮ ಅದು.
ಹ್ಮ್.
ಎತ್ತಿನ ಮುಖಾಂತರ ಚರ್ಮ ತಗೊಂಡು ಮಾಡಿದಂಥ ಆವಿಗೆ ಇವು.
ಮತ್ತೆ ಈ ಕಡೆನೂ ಅದಾವಲ್ರಿ?
ಅವ
ಇವು ಭಕ್ತರು ನೀಡ್ಯಾರ ಇವನು ಬೇಡ್ಕೊಂಡಾರ.
ಮೈಲಾರಲಿಂಗಪ್ಪನ ಭಕ್ತರು ಅವರು ಬೇಡ್ಕೊಂಡಿರ್ತಾರೆ.
ಹ್ಮ್.
ಹೌದಾ? ಬೇಡ್ಕೊಂಡಿರ್ತಾರೆ.
ಅವ್ರ ಬೇಕಾರೆ ನಾವು ಮಾಡಿದೀವ.
ಒಂದೇ ಜೊತೆ ಇರ್ಬೇಕಲ್ಲ, ಎರಡು ಮೂರು ಜೊತೆ ಯಾಕದವ ಅಂತಂದ್ರೆ ಮೈಲಾರಲಿಂಗಪ್ಪ ಭಕ್ತರು ಬೇಡ್ಕೊಂಡಿರ್ತಾರೆ.
ಹ್ಮ್. ಹ್ಮ್.
ನನಗೆ ಏನೋ ಕಷ್ಟ ಬರಬಾರ್ದಪ್ಪ, ಹಾಂ ಏನೋ ಬಂತಂದ್ರೆ ಈಗ ಹೆಂಗೆ ನಿನ್ನ ಆವಿಗೆ ಹಾಳಾಗಿ ಹೋಗ್ತವ ಹಂಗೆ ನನ್ನ ಕಷ್ಟಗಳು ಹಾಳಾಗಿ ಹೋಗಲಿ, ನಾಶ ಆಗಲಿ ಅನ್ನೋ ಸಂಬಂಧ ಮೈಲಾರಲಿಂಗಪ್ಪನ ಮುಖ ಆವಿಗೆ ಮುಖಾಂತರ ಮೈಲಾರಲಿಂಗಪ್ಪ ಸ್ಥಳದಲ್ಲಿ ಇಟ್ಟು ಹೋಗ್ತಾರೆ.
ಹ್ಮ್. ಹ್ಮ್.